ಮುಂಬೈನಲ್ಲಿದ್ದಾಗ ಸಾಕಷ್ಟು ಶಾಸ್ತ್ರಾಭ್ಯಾಸವನ್ನು ಮಾಡಿಕೊಂಡಿದ್ದರು. ಅವರಿಗೆ ತಮ್ಮ ಶಾಸ್ತ್ರಾಭ್ಯಾಸ ಸ್ವತಃ ಮಾಡಿದ್ದು ಸಾಕಾಗಲಿಲ್ಲ. ಹಾಗಾಗಿ ಸೊಲ್ಲಾಪುರಕ್ಕೆ ಹೋಗಿ ಹಲವಾರು ಗ್ರಂಥಗಳನ್ನು ಅಧ್ಯಯನ ಮಾಡ್ತಾರೆ. ಆದರೆ ತಾವೇ ಸ್ವತಃ ಅಧ್ಯಯನ ಮಾಡಿದ್ದು ಅವರಿಗೆ ಹಿಡಿಸಲಿಲ್ಲ. ಯಾಕಂದರೆ ಪೂಜ್ಯರ ಮಾತುಗಳಿಂದ ಬರ್ತಕ್ಕಂಥದ್ದು ಅದು ಮಂತ್ರ ಆಗಿರ್ತದೆ ಅನ್ನುವಂಥ ಭಾವನೆ ಇಟ್ಟುಕೊಂಡು ಯಾರಾದರೂ ಪೂಜ್ಯರನ್ನು ಹುಡುಕಿ ಅವರ ಹತ್ರ ಶಾಸ್ತ್ರಾಭ್ಯಾಸ ಮಾಡಬೇಕು ಅಂತ ಹೇಳಿ ಹುಡುಕಾಟದಲ್ಲಿದ್ದಾಗ ಅವರಿಗೆ ಹುಬ್ಬಳ್ಳಿಯ ಗಣೇಶ್ ಪೇಟೆಯ ಜಡಿಮಠದ ಪೂಜ್ಯರಾದ ಶಿವಾನಂದ ಪರಮಹಂಸರು ಅವರನ್ನು ಅಲ್ಲಿ ಆಹ್ವಾನಿಸಿ ಅವರಿಗೆ ಶಾಸ್ತ್ರಾಭ್ಯಾಸವನ್ನು ಮಾಡಿಸ್ತಾರೆ. ಆದರೆ ದುರ್ದೈವ, ಅವರ ಶಾಸ್ತ್ರಾಭ್ಯಾಸ ಇನ್ನೂ ಪೂರ್ಣಗೊಳ್ಳುವ ಮೊದಲೇ ಶಿವಾನಂದ ಪರಮಹಂಸರು ದೇಹ ತ್ಯಾಗವನ್ನು ಮಾಡ್ತಾರೆ. ಹಾಗಾಗಿ ಅವರು ಆರೂಢ ಶಿವಪುತ್ರ ಮಹಾಸ್ವಾಮಿಗಳ ಹತ್ತಿರ ಹೋಗಿ 8 ವರ್ಷಗಳ ಕಾಲ ಶಾಸ್ತ್ರಾಭ್ಯಾಸವನ್ನು ಮಾಡಿದ್ದಾರೆ. 8 ವರ್ಷಗಳ ಕಾಲ ಶಾಸ್ತ್ರಾಭ್ಯಾಸ ಮಾಡಿದ್ದಾರೆ. ಅದರ ಜೊತೆಗೆ ಅವರ 60ನೇ ವಯಸ್ಸಿನಲ್ಲಿ ಕಾಶಿಯ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಸಂಸ್ಕೃತ ವಿಷಯದಲ್ಲಿ MA ಪದವಿಯನ್ನು ಕೂಡ ಅವರು ಸಂಪಾದಿಸಿಕೊಂಡಿದ್ದಾರೆ. ಅಂಥ ಪೂಜ್ಯರು ಜಮಖಂಡಿಯ ರುದ್ರಾವಧೂತ ಮಠಕ್ಕೆ ಬಂದು ಅಲ್ಲಿ ಯಾಕೆ ಬಂದರು ಅಂತಂದ್ರೆ, 115 ಜನ ಬಾಲ ಬ್ರಹ್ಮಚಾರಿಗಳು ಅವರ ಹತ್ರ ಹೋಗಿ, ನಮಗೆ ಮುಂಬೈನಲ್ಲಿ ಇದ್ದು ಶಾಸ್ತ್ರಾಭ್ಯಾಸ ಮಾಡಲಿಕ್ಕೆ ಆಗೋದಿಲ್ಲ, ತಾವೆಲ್ಲ ಜಮಖಂಡಿಗೆ ಬಂದು ಆ ರುದ್ರಾವಧೂತ ಮಠದಲ್ಲಿ ಇದ್ದುಕೊಂಡು ನಮಗೆ ಶಾಸ್ತ್ರಾಭ್ಯಾಸ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿದಾಗ ಅವರ ಮನವಿಯನ್ನು ಪುರಸ್ಕರಿಸಿ ಅವರದಲ್ಲಿ ಮುಂಬೈನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇತ್ತು, ಅದನ್ನೆಲ್ಲ ತ್ಯಾಗ ಮಾಡಿ ಈ ಜಮಖಂಡಿ ರುದ್ರಾವಧೂತ ಮಠಕ್ಕೆ ಬಂದಿರ್ತಾರೆ. ಆ ಜಮಖಂಡಿ ರುದ್ರಾವಧೂತ ಮಠ ಅಂದರೆ ರುದ್ರಾವಧೂತರು ಜಂಗಮರು. ಆ ರುದ್ರಾವಧೂತ ಮಠ ಜಂಗಮ ಮಠ. ಆ ಜಂಗಮ ಮಠದಲ್ಲಿ ಇದ್ದುಕೊಂಡು ಅವರು 115 ಜನ ಬಾಲ ಬ್ರಹ್ಮಚಾರಿಗಳಿಗೆ ಒಂದೆರಡು ವರ್ಷಗಳ ಕಾಲ ಹಂತ ಹಂತವಾಗಿ, ಅಂದರೆ ತಂಡ ತಂಡವಾಗಿ ಅವರಿಗೆ ಶಾಸ್ತ್ರಾಭ್ಯಾಸ ಮಾಡಿಸಿ ಬೇರೆ ಬೇರೆ ಗ್ರಾಮಗಳಲ್ಲಿ ಅವರೆಲ್ಲ ಪೂಜ್ಯರಾಗಿ ಅವರು ಶ್ರೀಮಠದ ಮಠಾಧೀಶರಾಗಿ ತಮ್ಮ ಈ ಆಧ್ಯಾತ್ಮಿಕ ಸೇವೆಯನ್ನು ಗೈತಾ ಇದ್ದಾರೆ ಅನ್ನುವಂಥ ಮಾತನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನಮಸ್ಕಾರ ರೀ. ಹ್ಞೂ ರೀ. ಸತ್ಸಂಗ ಕಾರ್ಯಕ್ರಮ.
ಅದರ ಜೊತೆಗೆ ಈ ನವೋದಯ ಮತ್ತು ಇನ್ನಿತರ ಶಾಲೆಗಳಿಗೆ ನಡೀತಕ್ಕಂಥ ಪ್ರವೇಶ ಪರೀಕ್ಷೆಗೆ ಮಕ್ಕಳನ್ನು ಸನ್ನದ್ಧಗೊಳಿಸಲಿಕ್ಕೆ ಉಚಿತವಾದಂಥ ಒಂದು ತರಬೇತಿ ಶಿಬಿರಗಳನ್ನು ಕೂಡ ಶ್ರೀಮಠದ ಆಶ್ರಯದಲ್ಲಿ ಅವರು ನಡೆಸಿಕೊಂಡು ಬಂದಿದ್ದಾರೆ. ಅವರು ಕನ್ನಡ, ಹಿಂದಿ, ಮರಾಠಿ, ಸಂಸ್ಕೃತ ಮತ್ತು ಇಂಗ್ಲೀಷ್ ಈ 5 ಭಾಷೆಗಳಲ್ಲಿ ಪರಿಣತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಆಮೇಲೆ ಅವರು ಸಾಹಿತ್ಯಿಕವಾಗಿ 2 ಕೃತಿಗಳನ್ನು ಅವರು ಸಾಹಿತ್ಯ ಲೋಕಕ್ಕೆ ಸಮರ್ಪಿಸಿದ್ದಾರೆ.
ಇನ್ನೊಂದು ಬಹಳ ವಿಶೇಷ ಅಂತಂದರೆ, ಪೂಜ್ಯರ ಹೆಸರಿನಲ್ಲಿ 15 ಶ್ರೀಮಠಗಳು ಇದ್ದು, 15 ಶ್ರೀಮಠಗಳಿದ್ದು, ಆ ಎಲ್ಲ ಶ್ರೀಮಠಗಳನ್ನು ತಮ್ಮ ಶಿಷ್ಯಂದರಿಗೆ ಅವನು ವರ್ಗಾಯಿಸಿ ಅವರು ಯಾವುದೇ ಆಶೆಯನ್ನು ಮಾಡದೆ ತ್ಯಾಗಮಯವಾದಂಥ ಜೀವನವನ್ನು ಅವರು ಇವತ್ತು ನಡೆಸ್ತಾ ಇದ್ದಾರೆ. ಅದಕ್ಕೆ ಅವರೊಂದು ಮಾತನ್ನು ಹೇಳಿದರು ನನಗೊಂದು ಸಾರಿ, ಏನಂದ್ರೆ, ಸಾಕ್ಷಾತ್ಕಾರದ ಕೊನೆ ಹಂತಕ್ಕೆ ನಾವು ಹೋದಾಗ ಅಲ್ಲಿ ವೈರಾಗ್ಯನೂ ಇರುವುದಿಲ್ಲ, ವಿವೇಕನೂ ಇರುವುದಿಲ್ಲ, ಮಾಡೋದು ಇರುವುದಿಲ್ಲ, ಮಾಡಲಾರದು ಇರುವುದಿಲ್ಲ. ಅದು ಜೀವಭಾವದ ಒಂದು ಸಹಜತೆಯ ಅರಿವು ಮೂಡಿರ್ತದೆ ಅನ್ನುವಂಥ ಮಾತನ್ನು ಹೇಳಿದರು. ಅಂಥ ಜೀವಭಾವದ ಸಹಜತೆಯ ಅರಿವು ಮೂಡಿಸಿಕೊಂಡು ಅವರು ಅತ್ಯಂತ ಅತ್ಯುನ್ನತ ಸಾಧನೆಯ ಶಿಖರದಲ್ಲಿ ಅವರು ಇದ್ದಾರೆ. ಅದೇ ಒಂದು ಸಾಕ್ಷಾತ್ಕಾರ ಅಂತ ಹೇಳಿ ನಾವು ಭಾವಿಸ್ಕೊಳ್ತೀವಿ. ಆ ಸಾಕ್ಷಾತ್ಕಾರ ಮಾಡಿಕೊಂಡು ಜೀವನ್ಮುಕ್ತಿಯನ್ನು ಹೊಂದಲಿಕ್ಕೆ ಅವರು ಈ ಏಕಾಂತದಲ್ಲಿ ಇರ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅವರ ಕುರಿತು ಒಂದೆರಡು ಮಾತುಗಳನ್ನು, ಪರಿಚಯಾತ್ಮಕ ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಂಡು ಮತ್ತೊಮ್ಮೆ ಸರ್ವ ಸದ್ಭಕ್ತರನ್ನು ತಮ್ಮೆಲ್ಲರನ್ನ ಇನ್ನೊಂದ್ಸಲ ನಾನು ಆತ್ಮೀಯವಾಗಿ ಬರಮಾಡಿಕೊಂಡು ಅವರ ಪರಿಚಯ ಮತ್ತು ಸ್ವಾಗತ ಭಾಷಣಕ್ಕೆ ವಿರಾಮ ನೀಡ್ತೇನೆ. ಎಲ್ಲರಿಗೂ ನಮಸ್ಕಾರ.